8 8 ದಾಯ ಮಾಡಿದ್ವಿ.
ಓಕೆ, 8 8 ದಾಯ ತಗೊಳಕ್ಕೆ ಏನ್ ಕಾರಣ?
ಒಳಗಡೆ ಗಿಡಕ್ಕೆ ಗಿಡದ ಗಿಡಕ್ಕೆ ಅಂತರ ಚೆನ್ನಾಗಿರುತ್ತೆ.
ಓಕೆ.
ದೊಡ್ಡ ಮರ ಆದಂಗೆಲ್ಲ ನೆರಳು ಬೀಳೋದಿಲ್ಲ, ಇಳುವರಿ ಹೆಚ್ಚು ಬರುತ್ತೆ, ವ್ಯವಸಾಯ ಉಳುಮೆ ಮಾಡೋಕ್ಕೂ ಚೆನ್ನಾಗಿರುತ್ತೆ.
ಹಾ ಹಾ ಹಾ.
ಕೆಲವೊಬ್ಬರು ನಮ್ಮ ಕಡೆ ಮೊದಲು ಈರುಳ್ಳಿ ಬಿತ್ತಬೇಕಾದಾಗ ಸುತ್ತ ಎಲ್ಲ ಬಿಳಿಜೋಳ ಹಾಕ್ತಿದ್ವಿ, ಬಿಳಿಜೋಳ ಸಜ್ಜೆ ಮಿಕ್ಸ್ ಮಾಡಿ ಹಾಕ್ತಿದ್ವಿ.
ಹ್ಮ್ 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 ಹ್ಮ್. ಓಕೆ.
ಈಗ ಅದು ಕಮ್ಮಿ ಆಗಿಬಿಟ್ಟತೆ, ದನ ಕರುಗಳ ಸಂಖ್ಯೆ ಕಮ್ಮಿ ಆಯಿತಾ, ಹಂಗಾಗಿ ಎಲ್ಲದನ್ನು ಬರೀ ಈರುಳ್ಳಿ ಅದೇನು ಫಸಲು ಇರ್ತದೆ ಅದನ್ನೇ ಇಟ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್.
ಅವು ದನ ಕರುಗಳು ಇದ್ದಷ್ಟು ನನಗೆ ಹೆಚ್ಚು ಆಸೆ ಜಾಸ್ತಿ, ಅದರದ್ದು ಲಾಭವೂ ಐತೆ, ಗೊಬ್ಬರನೂ ಆಗುತ್ತೆ, ಹಾಲು ಆಗುತ್ತೆ, ಆ ಜಾನುವಾರುಗಳು ಹೆಚ್ಚಾಗ್ತವೆ.
ಹಾ ಹಾ ಹಾ. ಓಕೆ. ಹಾ ಹಾ ಹಾ. ಓಕೆ. ಅಣ್ಣ, ಈಗ ಆಯ್ತು, ಈಗ ಏನಿಲ್ಲ ಸೆಪ್ಪೆ ಕಾಣ್ತಾ ಇದೆ, ಸೆಪ್ಪೆ ರಾಗಿ ಹುಲ್ಲು ಎರಡು ಮಿಕ್ಸ್ ಆಗಿದೆ. ಈಗ ಎಷ್ಟು ದಿವಸ ಬಿಸಿಲಲ್ಲಿ ಒಣಗಿಸಿದ್ರಣ್ಣ?
ಇವತ್ತೊಂದಿನ ಒಣಗಿಸಿದ್ವಿ, ಇವತ್ತೊಂದಿನ ಬೆಳಗ್ಗೆ ಇಲ್ಲ ಇಷ್ಟಕ್ಕೆ ಹೋಗಿತ್ತು.
ಇವತ್ತು ಒಂದ್ ದಿವಸ ಒಣಗಿಸಿದ್ರ ಅಂದ್ರೆ ಮೇಲ್ಗಡೆಗೆ ಹೋಗಿದ್ದ ತುಂಬಾ ತಳಕೇನು ಹೋಗಿಲ್ಲ. ಹಾ ಹಾ ಹಾ.
ಅದು ನಂತರ ಸರಿಯಾಗಿ ತೆಗೆದು ಬೆಳಗ್ಗೆ ತೆಗೆದಾಕಿದ್ದು ಈಗ ಒಡ್ತಾ ಇದ್ದೀವಿ.
ಓಕೆ. ಹ್ಮ್ ಹ್ಮ್. ಓಕೆ ಅಣ್ಣ, ಈಗ ನೀವು ಮೊದ್ಲಿಂದಾನು ಕೃಷಿ ಕೆಲಸ ಮಾಡ್ಕೊಂಬಂದಿದ್ರ ನಿಮ್ಗೆ ಇದೇನೋ ಹೊಸ್ತೇನಲ್ಲ, ನಿಮಗೆ ಬಿಸಿಲು ಹೊಸ್ತಲ್ಲ, ಈ ಕಷ್ಟನೂ ಹೊಸದಲ್ಲ.
ಹೊಸ್ತೇನಲ್ಲ ಇದು, ಯಾವುದು ವಸ್ತಲ್ಲ ನನಗೆ
ಈಗ ಇತ್ತೀಚೆಗೆ ಕೃಷಿಯಿಂದ ವಿಮುಖ ಆಗ್ತಾ ಇದಾರೆ. ಅಂದ್ರೆ ಇಷ್ಟೆಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಸ್ವಲ್ಪ 3 ವರ್ಷ ಒಂದ್ ವರ್ಷ ಅಷ್ಟೇ ಲಾಭ ಬರುತ್ತೆ, 2 ವರ್ಷ ಲಾಸ್ ಆಗುತ್ತೆ.
ಮಾಡಿ ಸಾಕಾಗಿ ಬೇಸತ್ತು. ಹೌದೌದು,
ಅಂದ್ರೆ ಒಂದ್ ವರ್ಷ ಮಳೆ ಜಾಸ್ತಿ ಆಗುತ್ತೆ, ಮಳೆ ಕಮ್ಮಿ ಆಗುತ್ತೆ, ಬೀಜದ ಫಾಲ್ಟ್ ಇರುತ್ತೆ. ಆದ್ರೂ ನೀವು ಕೃಷಿನೇ ಮಾಡ್ಕೊಂಡು ಹೋಗ್ತಿದ್ರಲ್ಲ, ಹೆಂಗ್ ಅನ್ಸುತ್ತೆ ನಿಮ್ಗೆ?
ನಮಗೆ ಮಾಡಿದಷ್ಟು ಇನ್ನೂ ಖುಷಿನೂ ಮಾಡ್ಬೇಕು ಅನ್ಸುತ್ತೆ.
ಹಾ ಹಾ ಹಾ, ಆ ತರ.
ನಾವು ವಿದ್ಯಾಭ್ಯಾಸ ಮಾಡಿದ್ವಿ, PUC ಓದಿ JOC ಮಾಡಿದ್ವಿ, 3 ತಿಂಗಳು ಗೌರ್ಮೆಂಟ್ ನೌಕರಿ ಮಾಡಿದ್ವಿ KSRTC ಡಿಪೋದಲ್ಲಿ, KSRTC ಡಿಪೋದಲ್ಲಿ, ಚಳ್ಳಕೆರೆ ಡಿಪೋದಲ್ಲಿ ಕೆಲಸ ಮಾಡಿದೆ.
ಹಾ ಹಾ. ಓಕೆ. ಯಾವ್ದ್ರಲ್ಲಿ? ಹೌದಾ? ಎಲ್ಲಿ ಮಾಡಿದ್ರಿ? ಹಾ, ಮತ್ತೆ ಯಾಕೆ ಬಿಟ್ರಿ?
ಅದನ್ನು ಬಿಟ್ಟು ನಾಟಿ ವೈದ್ಯಕೀಯ ಆಸಕ್ತಿ ಭಾಳ ಬಂತು ನಮಗೆ.
ಹಾ ಹಾ ಹಾ.
ಅದನ್ನು ಕೈ ಬಿಟ್ಟು ಬಂದು ಇದನ್ನೇ ಮುಂದುವರ್ಸಿ ಅಂತ ಬಂದ್ವಿ.
ಓಕೆ.
ಈಗ ಜನ ಬಂದು ಹೋಗುತ್ತಿರ್ತಾರೆ, ಅದು ಮಾಡ್ತಿರ್ತೀವಿ.
ಹ್ಮ್ ಹ್ಮ್.
ಈ ಜಮೀನು ಕೆಲಸ ಮಾಡ್ಕೊಂಡು ವ್ಯವಸಾಯ ಅದನ್ನು ಮಾಡ್ಕೊಂಡಿರ್ತೀವಿ, ಎಲ್ಲವೂ ಮಾಡ್ತೀವಿ.
ಎಲ್ಲವೂ ಮಾಡ್ತೀರಾ. ಓಕೆ. ಅಣ್ಣ, ದನ ಕರುಗಳಲ್ಲಿ ಜಾಸ್ತಿ ಯಾವ ಕಾಯಿಲೆ ಬರುತ್ತೆ ನೀವು ನೋಡಿರೋ ಪ್ರಕಾರ?
ಈಗ ಈ ಟೈಮ್ನಲ್ಲಿ ಹೆಚ್ಚಾಗಿ ಕಾಲು ಬಾಯಿ ಜ್ವರ ಬರುತ್ತೆ, ಈ ಸೆಲೆ ಅಂತ ಆಗುತ್ತೆ.
ಓಕೆ. ಓಕೆ.
ಈ ಬಿಸಿಲಿಗೆ ಬಿಸಿಲು ಬೆನ್ನಿಗೆ ಬಿಸಿಲು ಬಿದ್ದಷ್ಟು ನೀರು ಕುಡಿಲಿಲ್ಲ, ನೀರು ಯಾವನ ಮಳೆ ನೀರು ಕೆಸರು ನಿಂತು ನೀರು ಕುಡಿದ್ರೆ ಕುಂದಾಗುತ್ತೆ.
ಹಾ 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 ಹಾ.
ಈ ಬಿಸಿಲಿಗೆ ಮತ್ತು ಜ್ವರನೂ ಬರ್ತವೆ.
ಜ್ವರನೂ ಬರುತ್ತೆ. ಓಕೆ ಅಣ್ಣ, ಇವ ಒಂದು ದನ ಕರು ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಹೆಂಗ್ ಗೊತ್ತಾಗುತ್ತೆ? ಅಂದ್ರೆ ಅದ್ರದ್ದು ರೋಗ ಲಕ್ಷಣಗಳು ಏನಿರ್ತವೆ?
ರೋಗ ಲಕ್ಷಣಗಳು ಸೆಲೆ ಆಯಿತು, ಕುಂದಾಯಿತು, ಕಾಲು ಬಾಯಿ ಜ್ವರ ಆಯ್ತು ಅಂದರೆ, ಕಾಲು ಬಾಯಿ ಜ್ವರ ಆಯ್ತು ಅಂದರೆ ಕಾಲು ಕುಂಟು ಬೀಳ್ತವೆ, ಬಾಯಲ್ಲಿ ಜೊಲಕಾರ್ತದೆ, ಮಖ ಕಣ್ಣು ಆಗಲೇ ಮಬ್ಬಾಗ್ತವೆ, ಮಖ ಒಂಥರ ಬೇಸತ್ತ ಇರ್ತದೆ.
ಹಾ. ಓಕೆ. ಹಾ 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 ಹಾ. ಹ್ಮ್ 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 ಹ್ಮ್.
ಸೆಲೆ ಆಯ್ತಂದರೆ ಕಣ್ಣು ಮಬ್ಬಾಗಿ ಜುಗುರ್ಸೆ ನಿಂತಿರ್ತವೆ.
ಓಕೆ.
ಕುಂದಾಯ್ತಂದರೆ ದೇಹದನೇ ಕೂದಲೆಲ್ಲ ಮುಳ್ಳಾಗಿರ್ತವೆ.
ಹಾ ಹಾ ಓಕೆ.
ಮೈ ಚರ್ಮ ಸುಕ್ಕು ಬಂದು ಅದ್ರ ಕಲರೇ ಚೇಂಜ್ ಆಗಿರುತ್ತೆ.
ಹಾ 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 ಓಕೆ ಅಣ್ಣ, ಈಗ ಎತ್ತಿಂದು ಅಥವಾ ಎಮ್ಮೆದು ಮುಷ್ಣಿ ಒಣಗೈತೆ ಅಂತೀವಿ ಅಂದ್ರೆ?
ಅದು ಸೆಲೆ ಆದ್ರೆ ಮಾತ್ರ ಮುಷ್ಣಿ ಒಣಗಿರುತ್ತೆ, ಆರೋಗ್ಯವಾಗಿದ್ದರೆ ಬೆವರಿರ್ತದೆ.
ಒಣಗುತ್ತೆ. ಓಕೆ. ಓಕೆ. ಯಾವ್ದಾರು ಹುಳ ಮುಟ್ಟಿದ್ರೆ ಏನೋ ಲಕ್ಷಣಗಳು?
ಹುಳ ಮುಟ್ಟಿದ್ರೆ ಮೈ ದದ್ದಾಗಿರುತ್ತೆ, ಕಣ್ಣು ಹಳದಿಯಾಗಿರ್ತವೆ, ಅದ್ರ ನಾಲಿಗೆನೂ ಕೆಳಗೆ ಕಪ್ಪಾಗುತ್ತೆ.
ಹಾ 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 ಓಕೆ. ಹ್ಮ್ ಹ್ಮ್ ಓಕೆ. ಹೊಟ್ಟೆ ಉಬ್ರ ಏನಕ್ಕಾಗುತ್ತೆ, ಏನ್ ತಿಂದ್ರಾಗುತ್ತೆ, ಏನು ನಾರ್ಮಲ್ ಆಗಿ?
ಮೇವಿನಲ್ಲಿ ಪರೆ ಇದ್ದರೆ ಇಲ್ಲ ಯಾವುದಾದ್ರೂ ಮುಸುರೆ ತಿನ್ನಂಥ ಆಹಾರದಲ್ಲಿ ಹೆಚ್ಚಾಗಿ ಏನಾದರೂ ಕಾಯಿ, ಅನ್ನ, ಈ ಗೋಧಿ ಹುಗ್ಗಿ ಅಂಥದ್ದು ಏನಾದ್ರು ಹೆಚ್ಚಾಗಿ ತಿಂದರೆ ಅದಕ್ಕೂ ಹೊಟ್ಟುಬ್ಬರ ಬರುತ್ತೆ.
ಹ್ಮ್ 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 ಓಕೆ.
ಈ ಮೇವಿನಲ್ಲಿ ಜಾಡು ಪರೆ ಅಂತ ಕುತ್ಕೊಂಡಿರುತ್ತೆ, ಅದನ್ನು ತಿಂದ್ರೂ ಹೊಟ್ಟುಬ್ಬರ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಕೆಲವೊಂದು ಮೇವು ಹೆಚ್ಚಾಗಿ ತಿಂದ್ರೂ ಹೊಟ್ಟುಬ್ಬರ ಬರುತ್ತೆ.
ಹೊಟ್ಟೆ ಉಬ್ರ ಬರುತ್ತೆ. ಓಕೆ. ದನ ಕರುಗಳನ್ನ ಏನಾರು ಹಿಂಗೆ ನಾವ್ ಇಂಥ ಕಡೆ ಬಿಡಬಾರ್ದು, ಇಂಥ ಕಡೆ ಮೇಯಿಸಬಾರ್ದು, ಅಥವಾ ಇಂಥ ತಿಂದ್ರೆ ಹಿಂಗ ಆಗುತ್ತೆ ಅನ್ನಂಗಿದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ಮಾಲ್ದಂಡಿ ಜೋಳ, ಪೈ ಜೋಳ ಅಂತ ಬೆಳಿತಿದ್ರು ಮೊದಲು, ಅದು ಈಗ ಕಮ್ಮಿ ಆಗೈತೆ.
ಹಾ ಹಾ ಓಕೆ.
ಅದು ಆಷಾಢ ಮಾಸದಲ್ಲಿ ಬೆಳೆದದ್ದು ಶ್ರಾವಣಕ್ಕೆ ಕಟಾವಾಗುತ್ತೆ.
ಹಾ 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 ಹ್ಮ್ ಹ್ಮ್
ಈಗ ಈ ಮಾಸದಲ್ಲಿ ಹಾಕಿದ್ದು, ಈಗ ಈ ಮಾಸದಲ್ಲಿ ಹಾಕಿದ್ದು ಆಷಾಢ ಮಾಸಕ್ಕೆ ಶ್ರಾವಣ ಮಾಸಕ್ಕೆ ಬರುತ್ತದು.
ಹ್ಮ್ ಹ್ಮ್ ಹ್ಮ್
ಬಂದದ್ದು ಕಟಾವಾಗಿದ್ದು ಮತ್ತು ಅದ್ರ ಚಿಗುರು ಹುಟ್ಟಿ ಬರುತ್ತೆ.
ಹಾ ಹಾ
ಆ ಚಿಗುರು ತಿಂದರೆ ದನಗಳಿಗೆ ತೊಂದರೆ.
ಓಕೆ ಅಣ್ಣ, ನಾವು ಸಣ್ಣರಿದ್ದಾಗ ನಮ್ಮ ಮನೆಗೆ ಮಾತಾಡೋರು ಅರಳೆಲೆ ಅಂತೀವಿ, ಅಳ್ಳಲೆ, ಔಡ್ಲೆಲೆ.
ಅರಳಿ ಎಲೆ,
ಔಡ್ಲೆಲೆ ತಿಂದ್ರೆ ಏನಾಗುತ್ತೆ, ಯಾವ ಟೈಮ್ನಾಗ ಏನಾಗುತ್ತೆ ಅದು?
ಔಡ್ಲಿ ಎಲೆ ಅದು ಪಡಲು ಗಾಳಿ ಬೀಸ್ಬೇಕಾದಾಗ ಅದ್ರ ಕೆಳಗಡೆ ಜೋನಿ ಬಂದಿರುತ್ತೆ ಮಾಘ ಮಾಸದಲ್ಲಿ, ಅಂದರೆ ಶೂನ್ಯ ತಿಂಗಳು.
ಹಾ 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 ಓಕೆ.
ಆ ಮಾಘ ಮಾಸದಲ್ಲಿ ಏನು ಗಾಳಿ ಬೀಸುತ್ತೋ ಅದು ಕೆಳಗಡೆ ಅಂಟು ಬಂದಿರುತ್ತೆ.
ಹಾ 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 ಓಕೆ. ಹಾ ಹಾ
ಆ ಅಂಟು ತಿಂದ್ರೂ ಅದು ಒಳಗೆ ಕಳ್ಳಿಗೆ ಮತ್ತು ಗಳಲಿಗೆ ಹತ್ತಿಕೊಂಡು ಅದು ಜೀವ ಹಾನಿಕಾರಿ ಆಗತ್ತೆ, ತೊಂದರೆ ಆಕತ್ತೆ.
ಹ್ಮ್ ಹ್ಮ್ ಹಾ ಓಕೆ. ಈಗ ನಾವು ಒಂದೇ ಹತ್ರ ದನ ಕರುಗಳನ್ನ ಕಟ್ಟಿ ಎಲ್ಲಾ ಮೇವು ಹಾಕಿ ಮೇಯ್ಸೋದಕ್ಕೂ, ಅದಾಗೆ ಅದು ಬೆಳಗ್ಗೆ ಹೋಗಿ ಸಾಯಂಕಾಲ ಬರೋದಕ್ಕೂ, ಅಥವಾ ಒಂದ್ 3 ಅವರ್ ಅಡ್ಡಾಡ್ಕೊಂಡ್ ಬರೋದಕ್ಕೂ ಏನ್ ವ್ಯತ್ಯಾಸ ಬರುತ್ತೆ? ಅವುಗಳ ಲಕ್ಷಣ ಆಗಿರ್ಬೋದು, ಕಳೆ ಆಗಿರ್ಬೋದು, ಅಥವಾ ಕೊಡ್ತಕ್ಕಂಥ ಮೇವಲ್ಲಾಯ್ತು, ಸಗಣಿಲ್ಲಾಯ್ತು, ಏನ್ ವ್ಯತ್ಯಾಸ ಬರುತ್ತೆ?
ಹಸುಗಳು ದನ ಕರುಗಳು ಆದರೆ ಅಡ್ಡಾಡಿದಷ್ಟು ಹೊರಗಡೆ ಹೋಗಿ ಮೇದು ಬಂದಷ್ಟು ಹೆಲ್ತಿಯಾಗಿರ್ತವೆ, ಬಿಸಿಲು ಗಾಳಿ ಮಳೆಗೆ ಹೋಗಿ ಬಂದಷ್ಟು.
ಹ್ಮ್ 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 ಹ್ಮ್
ಈ ವ್ಯವಸಾಯ ಮಾಡೋ ಹೋರಿಗಳು ಹೆಚ್ಚಾಗಿ ಅಡ್ಡಾಡಿದರೆ ವ್ಯವಸಾಯ ಮಾಡೋ ಟೈಮ್ನಾಗ ಅವು ಚಾಲ್ತಿ ಇರಲ್ಲ.
ಹ್ಮ್ ಹ್ಮ್ ಚಾಲ್ತಿರಲ್ಲ.
ಕಟ್ಟಿ ಮೇಯಿಸಿದಷ್ಟು ಅವಕ್ಕೆ ಏನು 1 ಅವರ್ 2 ಅವರ್ ಹೊರಗಡೆ ಅಡ್ಡಾಡಿ ಬಂದ್ರೆ ಸಾಕು ಸಾಕು ಎತ್ತುಗಳಿಗೆ.
ಓಕೆ, ಅವಕ್ಕೆ ರೆಸ್ಟ್ ಇರ್ಬೇಕು. ಸಾಕು. ಯಾವಕ್ಕೆ? ಇವಕ್ಕೆ ಎತ್ತುಗಳಿಗೆ. ಮಾಮೂಲು ಹಾಲು ಕೊಡೋದು
ಮಾಮೂಲು ಹಸುಗಳಿಗೆ ಬೆಳಿಗ್ಗೆ ಸಂಜೆವರೆಗೂ ಅಡ್ಡಾಡಿದ್ರೆ ಏನು ತೊಂದರೆ ಇಲ್ಲ.
ಏನ್ ತೊಂದರೆ ಇಲ್ಲ. ಓಕೆ.
ಈಗಿನ ಜೆರ್ಸಿ HF ಹಸುಗಳು ಬಂದದಾವ ಅಂದರೆ ಅವಕ್ಕೆ ಈ ಉಷ್ಣ ಹೆಚ್ಚಾದರೆ ಈ ಬಿಸಿಲಿಗೆ ಅವು ಹೊರಗಡೆ ಹೋದರೆ ಅದು ಸುಧಾರಿಸ್ಕೊಳೋದಿಲ್ಲ, ಹೋಗೋಕ್ಕೂ ಆಗೋದಿಲ್ಲ.
ಓಕೆ, ಅವು ಜಾಸ್ತಿ ದೂರ ನಡ್ಕೊಂಡು ಹೋಗಂಗಿಲ್ಲ, ಕಲ್ ಮೇಲೆ ಓಡಾಡಂಗಿಲ್ಲ, ಆ ಥರ ಅವು. ಓಕೆ ಅಣ್ಣ, ಇವು ಮೊದ್ಲು ನಮ್ಗೆ ನಾವು ಸಣ್ಣರಿದ್ದಾಗ ಎತ್ತುಗಳಿಗೆ ಲಾಲ್ ಅಂತ ಕಟ್ಟಾರು.
ಹೌದು.
ಇದು ಏನಕ್ಕೆ ಕಟ್ತಾರೆ, ಕಟ್ಟಿರೋ ಎಷ್ಟು ದಿವಸ ವ್ಯಾಲಿಡಿಟಿ ಇರುತ್ತೆ, ಸ್ವಲ್ಪ ಮಾಹಿತಿ ಕೊಡ್ರಿ.
ಎರೆ ಭೂಮಿಯಲ್ಲಿ, ನಮ್ಮ ಎರೆ ಭೂಮಿಯಲ್ಲಿ ಕಟ್ಟಿದರೆ 4 ತಿಂಗಳು 5 6 ತಿಂಗಳ ತನಕ ಇರ್ತವೆ.
ಓಕೆ.
ಎತ್ತಿನ ಕಾಲು ಮಿತುವಿದ್ರೆ ಮಾತ್ರ ಅವನು ಕಟ್ಟಿಸ್ತಾರೆ.
ಓಕೆ.
ಕೆಲವೊಂದು ಕೆಂಪು ನೆಲಗಳಲ್ಲಿ ಕಲ್ಲು ಹೆಚ್ಚಾಗಿ ತುಳಿಯೋ ನೆಲಗಳಲ್ಲಿ ಆ ಲಾರಿ ಇಲ್ದಿದ್ದು ಕೆಲಸನೇ ಮಾಡೋದಿಲ್ಲ, ಓಡಾಡೋಕ್ಕಾಗೋದಿಲ್ಲ ರೋಡ್ಗಳಲ್ಲಿ ಮತ್ತು ಕಲ್ಲುಗಳಲ್ಲಿ ಅಡ್ಡಾಡೋಕ್ಕಾಗಲ್ಲ.
ಹಾ ಹಾ ಓಕೆ.
ಆ ನೆಲಗಳಿಗೆ ಕಟ್ಟಿಸಿದರೆ 1.5 2 ತಿಂಗಳು ಬಡತಿಗೆ ಹೆಚ್ಚಾಯಿತು,
ಓಕೆ ಅಣ್ಣ, ಎತ್ತಿನ ಪಾದ ತುಂಬಾ ಮೃದುವಾಗಿದ್ದಾಗ ಕಲ್ಲೊಲ್ದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವಕ್ಕೆ ಕುಂಟ ನೋವಾಗುತ್ತೆ ಅಥವಾ ಮಾಡಕ್ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಲಾಲ್ ಕಟ್ಟಿಸ್ತಿದ್ವಿ.
ನೋವಾಗುತ್ತಂತ ಕಟ್ತಾರೆ. ಹೌದು, ಲಾಲ್ ಕಟ್ಸ್ತಾರೆ,
ಇದು ಕಲ್ಲು ಹೊಲದಲ್ಲಿ ಬೇಗ ಸವಿಯುತ್ತೆ, ಎರೆನೆಲ ಮಿದುವಾದ ಹೊಲದಲ್ಲಿ ಜಾಸ್ತಿ ಬಳಕೆ ಬರುತ್ತೆ.
ಸವಿತತೆ, ಬಳಕೆ ಬರುತ್ತೆ.
ಹಾ, ಓಕೆ ಅಣ್ಣ, ನೀವು ನೋಡಿರೋ ಪ್ರಕಾರ ಎತ್ತುಗಳಾಗ್ಲಿ ಹಸುಗಳಾಗ್ಲಿ ಆಯಸ್ಸು ಎಷ್ಟು ವರ್ಷ? ನಮ್ಮ ಈ ಚಿತ್ರದುರ್ಗ ಭಾಗದಲ್ಲಿ ಯಾವ ತರ ಜಾತಿ ಅಥವಾ ಯಾವ ತರ ಬಣ್ಣದ ಹಸುಗಳು ನೀವು ಹಸು ಎತ್ತು ನೀವು ನೋಡ್ತಾ ಇದ್ದೀರಾ ದನ ಕರುಗಳು
ಇತ್ತೀಚೆಗೆ ನಮ್ಮ ಚಿತ್ರದುರ್ಗ ಭಾಗದಲ್ಲಿ ಜೆರ್ಸಿ HF ಹೆಚ್ಚಾಗಿದ್ದಾವೆ ಇತ್ತೀಚೆಗೆ.
ಈಗ ಇತ್ತೀಚೆಗೆ? ಓಕೆ
ಮೊದಲು ಎಲ್ಲ ನಾಟಿ ಹಸುಗಳು ಹೆಚ್ಚಾಗಿದ್ದವು.
ಓಕೆ.
ಒಂದು ಪ್ರಾಣಿ ಜೀವಾವಧಿ ಇರೋದು 20ರಿಂದ 25 ವರ್ಷ ತನಕ ಇರುತ್ತೆ ನೋಡ್ಕೊಂಡಂಗೆ.
ನಾವು ನೋಡ್ಕೊಂಡಂಗೆ. ಓಕೆ.
ಹೆಚ್ಚಾಗಿ ನಾವು ಎಷ್ಟು ಅವ್ನ ಸಂತುಷ್ಟಿಯಾಗಿ ಮೇಯ್ಸ್ಕೊಂಡಿರ್ತೀವೋ, ಎಷ್ಟು ಚೆನ್ನಾಗಿ ಕಾಪಾಡ್ತೀವೋ, ಇನ್ನೂ 4-5 ವರ್ಷ ಹೆಚ್ಚಿಗೆ ಬದುಕ್ತವೆ.
ಹ್ಮ್ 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 ಓಕೆ ಅಣ್ಣ, ನೀವು ನಾಟಿ ಹಸು ಬೆಣ್ಣೆ ತಿಂದಿರಾ, ನಾಟಿ ಹಸು ಹಾಲು ಕುಡ್ದಿರಾ, HF Jersey ಕುಡ್ದಿರಾ, ಯಾವ್ದು ಚೆನ್ನಾಗಿ ಅನ್ಸುತ್ತೆ, ಹೆಂಗ್ ಚೆನ್ನಾಗಿ ಅನ್ಸುತ್ತೆ?
ಹೌದು, ತಾಯಿ ಹಾಲು ಹಾಲಲ್ಲೇನ್ರಿ, ಎಷ್ಟೇ ಆಗಲಿ ಅಡತಾಯಿ ಹಾಲು ಹಾಲು ಬೇರೆ ಇದ್ದ ಕೊಂಡ್ಕೊಬಂದು ಬೇರೆ ಮಲತಾಯಿ ಹಾಲು ಕೊಟ್ಟಿದ್ದು ಬೇರೆ ಆಕತ್ತೆ.
ಹ್ಮ್ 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 ಹಂಗೆ. ಹೌದೌದು ಹೌದೌದು.
ನಮ್ಮ ಪರಿಸರ ಪ್ರಕೃತಿಯಲ್ಲಿ ಹುಟ್ಟಿದ ಹಸುನೇ ಹಸು, ನಾಟಿ ಹಸು.
ಓಕೆ, ನಮ್ಮೂರು ನಮ್ಮ ಅಜ್ಜ ಅಜ್ಜ ನಮ್ಮ ಏನು ಇದು ಸ್ಟಾರ್ಟ್ ಆಯ್ತೋ ಅಲ್ಲಿಂದ ಏನ್ ನಾಟಿ ಹಸುಗಳು ಬಂದವೆ, ಇದು ಒರಿಜಿನಾಲಿಟಿ.
ಹೌದು
ಇದರಲ್ಲಿ ಒಳ್ಳೆ ಗುಣಗಳು ಇರ್ತವೆ.
ಹೌದು
HF Jersey ಹೊರಗಡೆಯಿಂದ ಬಂದಿರೋದು, ಅದ್ರಲ್ಲಿ ಗುಣಗಳು ಕಮ್ಮಿ ಇರ್ತವೆ ಅಂತ ನಿಮ್ಮ ಅಭಿಪ್ರಾಯ.
ಹೌದು.
ಓಕೆ ಅಣ್ಣ, ಮಳೆಗಾಲದಲ್ಲಿ ದನ ಕರುಗಳಿಗೆ ಹಸಿ ಹುಲ್ಲು ಹಾಕೋದಾದ್ರೆ ನಮ್ಮ ಹೊಲದಲ್ಲಿ ಬೆಳ್ಕೊಂಬಂದ್ರೆ ಏನ್ ಬೆಳ್ಕೊಂಡ್ರೆ ನಿಮಗೆ ಚೆನ್ನಾಗಿ ಅನ್ಸುತ್ತೆ? ನಮಗೆ ಗೊತ್ತಿರಂಗೆ ನಾವು ಮೊದ್ಲು ಸಜ್ಜೆ ಹಾಕ್ತಿದ್ವಿ ಬಾರ್ಡ್ರಲ್ಲಿ, ಈಗ ಇತ್ತೀಚೆಗೆ ಇಲ್ವೇ ಇಲ್ಲ. ನಿಮ್ಗೆ ಯಾವ್ದು ಚೆನ್ನಾಗಿ ಅನ್ಸುತ್ತೆ?
ಈಗೆಲ್ಲ ಮೇಪಿಯರ್ ಅಂತ ಬಂದೈತೆ, ಅದನ್ನು ಹಾಕ್ತಾರೆ.
ನೇಪಿಯರ್. ಓಕೆ.
ಕೆಲವೊಬ್ಬರು ನಮ್ಮ ಕಡೆ ಮೊದಲು ಈರುಳ್ಳಿ ಬಿತ್ತಬೇಕಾದಾಗ ಸುತ್ತ ಎಲ್ಲ ಬಿಳಿಜೋಳ ಹಾಕ್ತಿದ್ವಿ, ಬಿಳಿಜೋಳ ಸಜ್ಜೆ ಮಿಕ್ಸ್ ಮಾಡಿ ಹಾಕ್ತಿದ್ವಿ.
ಹ್ಮ್ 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 ಓಕೆ.
ಈಗ ಅದು ಕಮ್ಮಿ ಆಗಿಬಿಟ್ಟೈತೆ, ದನ ಕರುಗಳ ಸಂಖ್ಯೆ ಕಮ್ಮಿ ಆಯ್ತಾ, ಹಂಗಾಗಿ ಎಲ್ಲದನ್ನು ಬರೀ ಈರುಳ್ಳಿ ಅದೇನು ಫಸಲು ಇರ್ತದೆ ಅದನ್ನೇ ಇಟ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಯಾರಾದರೂ ದನ ಕರ ಕಟ್ಕೊಂಡಿದ್ದಾರಂತಾರೆ ಸೈಡ್ಗೆ ಜೋಳ ಹಾಕ್ಯಂತಾರೆ, ರಾಗಿನೂ ಹಾಕ್ಬೋದು.
ಹ್ಮ್ ಹ್ಮ್ ಓಕೆ ಅಣ್ಣ, ಆಯ್ತು. ಇವಾಗ ನಮಗೆ ಎತ್ತುಗಳದು ಹೊಲದ ಮನೆ ಕೆಲಸ ಆಗುತ್ತೆ. ನಮ್ಮ ಮನೆಗೆ ಒಂದ ಎರಡ ಹಸ ಸಾಕು. ನೀವು 10 ರಾಸು ಅಂದ್ರೆ 8 ಎಕ್ಸ್ಟ್ರಾ ಇದಾವೆ ಅಂತ ಹೇಳಿದ್ರಲ್ಲ, ಏನು ಕಷ್ಟಕ್ಕೊಂದು ಅದ್ರ ಮೇಂಟೆನೆನ್ಸ್ ಮಾಡೋದು ಕಷ್ಟ ಅಲ್ವಾ? ಗೊಬ್ಬರಕ್ಕೋಸ್ಕರ ಸಾಕ್ತಾ ಇದೀರಾ ಅಥವಾ ಇಷ್ಟಪಟ್ಟು ಸಾಕ್ತಾ ಇದೀರಾ? ಸ್ವಲ್ಪ ಮಾಹಿತಿ ಕೊಡ್ರಿ.
ನನಗೆ ಅವಿದ್ದಷ್ಟು ಹೆಚ್ಚು ಅವನು ಕಟ್ಟಕ್ಕಂತಾನೆ ಇಷ್ಟು ದೊಡ್ಡ ಸೆಡ್ ಮಾಡಿ ಕೈ ಬಿಟ್ಟಿದ್ದೀನಿ.
ಹ್ಮ್ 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 ಓಕೆ.
ಒಂದು ಸೈಡಿಗೆ 8-8 ಹಸುಗಳು 6-6 ಕಟ್ಟಷ್ಟು ಮಾಡಿದ್ದೀನಿ, ಒಟ್ಟು 16 ಹಸುಗಳು ಕಟ್ಟಷ್ಟು ಜಾಗ ಮಾಡಿದ್ದೀನಿ ಒಳಗಡೆ.
ಒಳಗಡೆ. ಓಕೆ.
ಅವು ದನ ಕರುಗಳು ಇದ್ದಷ್ಟು ನನಗೆ ಹೆಚ್ಚು ಆಸೆ ಜಾಸ್ತಿ.
ಹಾ ಹಾ ಹಾ
ಅದರಿಂದ ಲಾಭವೂ ಐತೆ, ಗೊಬ್ಬರನೂ ಆಗುತ್ತೆ, ಹಾಲು ಆಗುತ್ತೆ, ಆ ಜಾನುವಾರುಗಳು ಹೆಚ್ಚಾಗ್ತವೆ.
ಓಕೆ. ಹಾ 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 ಓಕೆ.
ಅದರಲ್ಲೂ ಒಳ್ಳೆ Hallikar ತಳಿಗಳನ್ನೇ ಕಟ್ಟಿದ್ದೀನಿ ನಾನು.
Hallikar ತಳಿಗಳು.
Hallikar, ಪ್ಯೂರ್ Hallikar ತಳಿ, Hallikar ಹೋರಿಗಳೇ ಕಟ್ಟಿದ್ದೀನಿ.
ಓಕೆ ಓಕೆ ಅಣ್ಣ, ಈಗ ದನ ಕರುಗಳಿಗೆ ಎಲ್ಲೋಗಿದಾವೆ?
ಇಲ್ಲಿ ಹಿಂದ್ಗಡೆ ಇದ್ದಾವೆ.
ಹಿಂದ್ಗಡೆ ಮೇಯ್ತಾ ಇದಾವ? ಓಕೆ ಅಣ್ಣ, ಇದು ಗೊಬ್ಬರನ ನಾವೀಗ ನೀವು ಸ್ಟಾಕ್ ಮಾಡ್ಕೊಂತ ಹೋಗ್ತೀರಾ, ಒಂದ್ ವರ್ಷಕ್ಕೆ ಎಷ್ಟು ಲೋಡ್ ಆಗುತ್ತೆ? ಗೊಬ್ಬರಗೆ ಚೆನ್ನಾಗಿ ಕೊಳಿಬೇಕಂದ್ರೆ ಎಷ್ಟು ವರ್ಷ ಬಿಡಬೇಕು? ಸ್ವಲ್ಪ ತಿಪ್ಪೆ ಗೊಬ್ಬರದ ಬಗ್ಗೆ ಮಾಹಿತಿ ಕೊಡ್ರಿ.
ತಿಪ್ಪೆ ತಗ್ಗು ಹೆಚ್ಚಿದ್ದು ನೀರು ಹೋಗೋ ಜಾಗ ಆದರೆ ಒಂದು ವರ್ಷ ನೆಂದರೆ ಸಾಕು.
ಹ್ಮ್ ಹ್ಮ್
ವರ್ಷದ ವರ್ಷಕ್ಕೆ ಚೆನ್ನಾಗಿ ಕೊಳ್ತೋಗುತ್ತೆ.
ಚೆನ್ನಾಗಿ ಕೊಳ್ತಾಗುತ್ತೆ.
ನೀರು ಹೋಗದಿದ್ದಂಗೆ ಗಡ್ಡೆ ಮೇಲೆ ಇದ್ದರೆ ಅದು ಗಾಡಿ ಬೇಗ ಕೊಳೆಯೋದಿಲ್ಲ, ತೇವಾಂಶ ಸಿಗಲ್ಲ.
ಓಕೆ, ಅದಕ್ಕೆ ತೇವಾಂಶ ಸಿಗಲ್ಲ. ಓಕೆ.
ನಾವು ಒಣ ಸೆದೆ ಏನು ಹಾಕಿರ್ತೋ ಅದು ಹಂಗೆ ಇರುತ್ತೆ, ಅದು ಯಾವುದು ನೆನೆಯೋದಿಲ್ಲ, ಕೊಳೆಯೋದಿಲ್ಲ.
ಹಾಂ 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 ಓಕೆ ಅಣ್ಣ, ನೀವು ಗೊಬ್ಬರ ಒಂದ್ ವರ್ಷಕ್ಕೆ ಎಷ್ಟು ಲೋಡ್ ಆಗುತ್ತೆ? ನೀವು ಮಾರ್ತೀರಾ ಅಥವಾ ನಿಮ್ಮ ಹೊಲಕ್ಕೆ ಉಪಯೋಗಿಸ್ಕೊತೀರಾ ಅಥವಾ ನಿಮ್ಮ ಸ್ನೇಹಿತರಿಗೆ ಕೊಡ್ತೀರಾ ಸ್ವಲ್ಪ?
ನಮ್ಮ ಹೊಲಕ್ಕೆ ಬೇಕಾದಷ್ಟು ಹಾಕ್ಯಂತೀವಿ, ಬೇರೆಯವ್ರಿಗೆ ಕೊಡ್ತೀವಿ, ಮಾರ್ತೀವಿ ಬೇರೆಯವರಿಗೆ.
ಓಕೆ, ಉಳಿದಿದ್ದನ್ನ ಬೇರೆಯವ್ರಿಗೆ ಕೊಡ್ತೀರಾ? ಹಾಂ ಓಕೆ ಅಣ್ಣ, ಇವಾಗ ನೀವು ಈಗ ಈ ರಾಗಿ ಹುಲ್ಲು ಹೋದ ವರ್ಷದ್ದು ಅಂತ ಹೇಳಿದ್ರಿ, ಈ ರಾಗಿ ಹುಲ್ಲು ಇದು ಕಡಲೆ ಶೇಂಗದಣ್ಣ ಈ ವರ್ಷ ಬೆಳೆದಿರೋದು ಅದು?
ಹ್ಞೂ ಹ್ಞೂ ಈ ವರ್ಷದ್ದು.
ಓಕೆ, ನಿಮ್ಗೆ ಇಷ್ಟಕ್ಕೊಂದು ಮೇವು ಇಟ್ಕೊಂಡಿದ್ರ ನೆಕ್ಸ್ಟ್ ಇದೇ ತರ ಸ್ಟಾಕ್ ಮಾಡ್ಕೊಂತ ಹೋಗ್ತೀರಾ?
ಹೌದು, ಇನ್ನೂ ಬರುತ್ತೆ.
ಓಕೆ, ಅಲ್ಲಿ ಲಾಸ್ಟ್ ಮುಚ್ಚಿರೋದಣ್ಣ, ಅದ್ರಲ್ಲಿ ಏನೈತೆ ಮೇವು?
ಮೆಕ್ಕೆಜೋಳ ಸಪ್ಪೆ.
ಅದ್ರಾಗ ಮೆಕ್ಕೆಜೋಳದ ಸಪ್ಪೆ ಐತೆ.
ಹ್ಞೂ
ಓಕೆ, ಒಟ್ಟು ನಿಮಗೆ ಮೇವು ಸ್ಟಾಕ್ ಇರ್ಬೇಕು.
ಇರಬೇಕು.
ಆಯ್ತಣ್ಣ, ನಿಮ್ಮಲ್ಲಿ ಈಗ ಈಗ ಹಾಲು ಮನೆಗಷ್ಟೇ ಬಳಸ್ತೀರಾ ಅಥವಾ ಮಾರ್ತೀರಾ?
ಇಲ್ಲ, ಮನೆಗಷ್ಟೇ ಬಳಸ್ತೀವಿ ನಾವು.
ಮನೆಗಷ್ಟೇ ಬಳಸ್ತೀರಾ?
ಹೌದು,
ಓಕೆ, ಇದು ಬೆಣ್ಣೆ ತುಪ್ಪಣ?
ಅದು ನಾವು ಮನೆಗೆ ತಿನ್ನೋಕೆ ಜನ ಭಾಳ ಇದ್ದೀವಿ, ನಮಗೂ ಔಷಧಿಗೂ ಬೇಕಾಗುತ್ತೆ.
ಓಕೆ. ಓಕೆ, ಮನೆಯಾಗೂ ಭಾಳ ಜನ ಇದ್ದಾರೆ, 8 ಜನದ ಮೇಲಿದ್ದೀರಾ?
ಭಾಳ ಜನ ಇದ್ದೀವಿ. ಹೌದು,
ಓಕೆ, ನಿಮ್ಮಲ್ಲಿ ಇದು ಹಾಲು ಬೆಣ್ಣೆ ಯಾವ ಥರ ಆಗುತ್ತೆ? ಬೆಣ್ಣೆ ಏನಾರು ಮಾರ್ತೀರಣ್ಣ?
ನಾವು ಯಾವುದೂ ಮಾರೋದಿಲ್ಲ,
ಯಾವುದು ಮಾರಲ್ಲ. ಓಕೆ, ನಿಮ್ಗೆ ಎಷ್ಟು ಬೇಕಷ್ಟ ಉಪಯೋಗಿಸ್ಕೊಂತೀರಾ?
ಉಪಯೋಗಿಸ್ತೀವಿ.
ಓಕೆ ಅಣ್ಣ, ಈಗ ಕಟ್ಟು ಮೇಯ್ಸ್ದಂಗೆ ಹಿಂಗೆ ಹೊರಗಡೆ ಹೊರ್ಕೊಂಡು ಹೊಡ್ಕೊಂಡು ಹೋಗ್ತೀವಿ ಮೇಯ್ಸ್ಲಿಕ್ಕೆ ಅಂತಂದ್ರೆ ನಿಮ್ಮೂರ್ ಕಡೆ ಗೋಮಾಳ ಆಯ್ತು ಅಥವಾ ಈ ತರ ಕಾಡು ಆಯ್ತು, ಈ ತರ ಬಯಲ್ ಪ್ರದೇಶ ಐತಾ ಅಥವಾ ಹೆಂಗೆ?
ಹ್ಞೂ ಯಾವುದೇ ಕಾಡು ಗೋಮಾಳ ಯಾವುದೂ ಇಲ್ಲ ಇಲ್ಲಿ.
ಯಾವ್ದು ಇಲ್ಲ.
ಹಿಂಗೆ ಎಲ್ಲ ನಾವು ಹೊರಗಳು ಬೀಳು ಬಿದ್ದ ಕಡೆಗೆ ಕೆರೆ ಎಲ್ಲ ರೋಡ್ ಸೈಡು ಅಲ್ಲೇ ಹೋಗಿ ಎಲ್ಲ ಮೇಯ್ಸ್ಕೊಂಡ್ ಬರ್ತೀವಿ.
ಹಾ ಹಾ ಓಕೆ. ಹ್ಮ್ ಹ್ಮ್ ಓಕೆ ಓಕೆ ಅಣ್ಣ, ಇಷ್ಟಕ್ಕೊಂದು ಇದೆಲ್ಲ ಯಾವ ಬಯಲ ಇದರಲ್ಲಿ ಬೆತ್ತಲು ಜಮೀನು ಅಂತೀವಿ, ಮಳೆ ಆಶ್ರಿತದಲ್ಲಿ ಬೆಳೆಯೋದಾಯ್ತು. ನೀವು ಹೆಚ್ಚಾಗಿ ಕೊಂಡ್ಕೊಂಬರ್ತೀರಾ ಮುಂಚೆನೆ ಸ್ಟಾಕ್ ಇಟ್ಕೊಂಬಕ್ಕೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ
ನಿಮ್ದು ಜಮೀನಲ್ಲಿ ನೀರಾವರಿ ಏನಾರು ಮಾಡಿದ್ರಣ್ಣ?
ಹಾಂ, ನೀರಾವರಿ ಐತಿ.
ಅಣ್ಣ ಏನ್ ಮಾಡಿದ್ರೆ? ಎಷ್ಟು ವರ್ಷದ ಬೋರು?
ಬೋರ್ ಹಾಕ್ಸಿ ಈಗಾಗಲೇ 10-12 ವರ್ಷ ಆಯಿತು.
ಓಕೆ, ಏನ್ ಫೆಸಿಲಿಟಿ ಅಣ್ಣ ಅಲ್ಲಿ?
ಅಡಿಕೆ ಹಾಕಿದ್ವಿ, ಈಗ 4 ವರ್ಷದ ಗಿಡ.
ಎಷ್ಟು ವರ್ಷದ ಗಿಡ ಅಣ್ಣ? 4 ವರ್ಷದ ಗಿಡ.
ಹ್ಞೂ
ಓಕೆ, ಅಡಿಕೆ ಗೋಟು ಅಥವಾ ಸಸಿ ಎಲ್ಲಿಂದ ತಂದಿದ್ರೆ? ದಾಯ ಏನೇನ್ ತಗೊಂಡಿದ್ರ?
ನಾವು ಅಡಿಕೆ ಗೋಟು ಚಿತ್ರಹಳ್ಳಿದ ತಗೊಬೋದ್ವಿ, ಚಿತ್ರಹಳ್ಳಿ, ಹೊಳಲ್ಕೆರೆ ತಾಲೂಕು ಚಿತ್ರಹಳ್ಳಿ ತಗೊಬೋದ್ವಿ.
ಚಿತ್ರಹಳ್ಳಿ, ಹೊಳಲ್ಕೆರೆ ತಾಲೂಕು ಚಿತ್ರಹಳ್ಳಿ. ಓಕೆ
8-8 ದಾಯ ಮಾಡಿದ್ವಿ.
ಓಕೆ, 8 8 ದಾಯ ತಗೊಳಕ್ಕೆ ಏನ್ ಕಾರಣ?
ಒಳಗಡೆ ಗಿಡಕ್ಕೆ ಗಿಡದ ಗಿಡಕ್ಕೆ ಅಂತರ ಚೆನ್ನಾಗಿರುತ್ತೆ.
ಓಕೆ.
ದೊಡ್ಡ ಮರ ಆದಂಗೆಲ್ಲ ನೆರಳು ಬೀಳೋದಿಲ್ಲ, ಇಳುವರಿ ಹೆಚ್ಚು ಬರುತ್ತೆ, ವ್ಯವಸಾಯ ಉಳುಮೆ ಮಾಡೋಕ್ಕೂ ಚೆನ್ನಾಗಿರುತ್ತೆ,
ಹಾ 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 ಓಕೆ, ನಿಮ್ಮ ಅನುಭವದಲ್ಲಿ ನೀವು ನೋಡಿರೋ ಪ್ರಕಾರ 8 8 ಒಳ್ಳೇದು.
ಒಳ್ಳೆ ದಾಯ.
ಓಕೆ, ಒಂಬಳೆ ಏನಾದ್ರು ಸ್ಟಾರ್ಟ್ ಆಗೈತಾ?
ಎಲ್ಲಾರ ಒಂದೊಂದು ಆಗೈತೆ, ಈಗ ಸ್ಟಾರ್ಟ್ ಆಗೈತೆ.
ಈಗ ಸ್ಟಾರ್ಟ್ ಆಗೈತೆ. ಓಕೆ, ಇನ್ನೊಂದು ವರ್ಷ 2 ವರ್ಷದಲ್ಲಿ ಎಲ್ಲ ಫಸಲು ಕಚ್ಕೊಂತವೆ.
ಇನ್ನು 2 ವರ್ಷ ಹೋದ್ರೆ ಪೂರ ಎಲ್ಲ ಬರ್ತವೆ.
ಓಕೆ, ನೀರಿಂದ ಏನು ಪ್ರಾಬ್ಲಮ್ ಇಲ್ಲ ಅಣ್ಣ? ಎಷ್ಟು ಇಂಚ್ ನೀರು ಬಿದ್ದಿದ್ದು?
ಆಗ ಒಳ್ಳೆ 3 ಇಂಚು ನೀರು ಬಿದ್ದಿತ್ತು, ಅಷ್ಟೇ ನೀರು ಬರುತ್ತೆ.
ಈಗಲೂ ನೀರು ಹಂಗೆ ಬರ್ತವೆ. ಓಕೆ ಅಣ್ಣ, ನಿಮ್ಗೆ ಅಂತರ್ಜಲ ಮಟ್ಟ ಹೆಚ್ಚಾಗ್ಲಿಕ್ಕೆ ನಿಮಗೆ ಇಲ್ಲಿ ಯಾವ ಕೆರೆ ಅನುಕೂಲ ನಿಮ್ಗೆ?
ಇಲ್ಲಿ ಮೇಲೆ ನಮ್ಮ ದ್ಯಾಮನಹಳ್ಳಿ ಕೆರೆ ಐತೆ.
ಓಕೆ ಅಣ್ಣ, ಸ್ನೇಹಿತರೆ ನೋಡಿದ್ರಿ, ಇಲ್ಲಿವರೆಗೂ ಮಂಜಣ್ಣವರು ಅವ್ರು ಏನು ಮೇವು ಶೇಖರಣೆ ಮಾಡ್ತಾ ಇದ್ದಾರೆ, ಅವ್ರ ದನ ಕರುಗಳು, ರಾಸುಗಳು ಮತ್ತೆ ಏನೇನ್ ರೋಗ ಬರ್ತವೆ, ಅದನ್ನ ಯಾವ ತರ ನಿರ್ವಹಣೆ ಮಾಡ್ತಾರೆ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ಏನೇನ್ ರೋಗ ಏನೇನ್ ಔಷಧಿ ಅಂತೇಳಿ ಅವ್ರ ಮಾತಿಂದ ಹೇಳ್ಬೋದು. ಬಟ್ ಅದು ಗಿಡಮೂಲಿಕೆ ಇರುತ್ತೆ. ಆ ಗಿಡಮೂಲಿಕೆ ಹೆಸರು ಹೇಳೋದು, ಅದನ್ನ ತೋರ್ಸೋದು ಈಗೆಲ್ಲ ಆಗಲ್ಲ, ಅವರು ಕೆಲಸ ಇದೆ. ಅಣ್ಣವರು ಇಲ್ಲಿವರೆಗೂ ಏನ್ ದನ ಕರು ಸಾಕಾಣಿಕೆ ಮೇವಿನ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ಮಂಜಣ್ಣರೇ, ನಿಮ್ ಕೃಷಿ ಜೀವನ ಈ ಹಸು ದನ ಕರು ಸಾಕಾಣಿಕೆ ಇದೇ ತರ ನಡ್ಕೊಂಡು ಹೋಗ್ತಿರ್ಲಿ. ನಿಮಗೆ ದೇವರು ಒಳ್ಳೆ ಆಯುಷು, ಆರೋಗ್ಯ, ಒಳ್ಳೆ ಸಕ್ಸಸ್ ಕೊಡ್ಲಿ, ಅಂದ್ರೆ ಒಳ್ಳೆ ಯಶಸ್ಸು ಇರ್ಲಿ, ಇದೇ ತರ ನಡ್ಕೊಂಡು ಹೋಗ್ಲಿ ಅಂತ ನಾನು ಕೇಳ್ಕೊಂತೀನಿ ನಮ್ಮ ಚಾನಲ್ ಕಡೆಯಿಂದ. ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟರೆ ನಮಸ್ಕಾರ ಅಣ್ಣರೇ.
ನಮಸ್ಕಾರ ರೀ.